ಆತನ ತಾಯಿಯು ಕೆಲಸದವರಿಗೆ, ಆತನು ನಿಮಗೆ ಏನು ಹೇಳುವನೋ ಅದನ್ನ ಮಾಡಿರಿ ಅಂದಳು. ಯಹೂದ್ಯರ ಶುದ್ಧಾಚಾರದ ಪದ್ಧತಿಯ ಪ್ರಕಾರ ಎರಡು ಮೂರು ಕೊಳಗ ನೀರು ಹಿಡಿಯುವ ಆರು ಕಲ್ಲಿನ ಬಾನೆಗಳು ಅಲ್ಲಿ ಇಟ್ಟಿದ್ದವು. ಏಸು ಅವರಿಗೆ, ಆ ಬಾನೆಗಳಲ್ಲಿ ನೀರು ತುಂಬಿರಿ ಅನ್ನಲು ಅವುಗಳನ್ನ ಕಂಠದ ಮಟ್ಟಿಗೆ ತುಂಬಿದರು. ಆಗ ಅವರಿಗೆ, ಈಗ ಅದನ್ನು ತೋಡಿಕೊಂಡು ಹೋಗಿ ಔತಣದ ಪಾರುಪತ್ಯಗಾರನಿಗೆ ಕೊಡಿರಿ ಎಂದು ಹೇಳಿದಾಗ ತಕ್ಕೊಂಡು ಹೋಗಿ ಕೊಟ್ಟರು. ಅದು ಎಲ್ಲಿಂದ ಬಂತು? ನೀರನ್ನು ತೋಡಿದ ಕೆಲಸದವರಿಗೆ ತಿಳಿದಿತ್ತೇ ಹೊರತು ಔತಣದ ಪಾರುಪತ್ಯಗಾರನಿಗೆ ತಿಳಿದಿ ತಿಳಿಯದಿರಲಾಗಿ ಅವನು ಅಷ್ಟರೊಳಗೆ ದ್ರಾಕ್ಷಾರಸವಾದ ಆ ನೀರನ್ನ ರುಚಿ ನೋಡಿ ನೋಡಿದಾಗ ಮದಲಿಂಗನು ಮದಲಿಂಗನನ್ನ ಕರೆದು, ಎಲ್ಲರೂ ಹಿರಿದಿನ ದ್ರಾಕ್ಷಾರಸವನ್ನು ಮೊದಲು ಕೊಟ್ಟು ಅಮಲೇರಿದ ಮೇಲೆ ಕಿರಿದಿನ ದ್ರಾಕ್ಷಾರಸವನ್ನು ಕೊಡುತ್ತಾರೆ, ನೀನು ಹಿರಿದಿನ ದ್ರಾಕ್ಷಾರಸವನ್ನು ಇದುವರೆಗೂ ಇಟ್ಟುಕೊಂಡಿದ್ದೀ ಅಂದನು. ಯೇಸು ಈ ಮೊದಲನೆಯ ಸೂಚಕ ಕಾರ್ಯವನ್ನ ಗಲಿಲಾಯದ ಕಾನಾ ಊರಿನಲ್ಲಿ ಮಾಡಿ ತನ್ನ ಮಹಿಮೆಯನ್ನ ತೋರ್ಪಡಿಸಿದನು ಮತ್ತು ಆತನ ಶಿಷ್ಯರು ಆತನಲ್ಲಿ ನಂಬಿಕೆ ಇಟ್ಟರು ಎಂಬುದೇ. ಆಮೇನ್, ಹಲ್ಲೆಲೂಯಾ. ದೇವರು ಮೊದಲನೇದಾಗಿ ವಿವಾಹವನ್ನ ಏರ್ಪಾಟು ಮಾಡಿದಾತನಾಗಿದ್ದಾನೆ. ಆತನು ಆರು ದಿವಸಗಳಲ್ಲಿ ತನ್ನ ಸೃಷ್ಟಿಯ ಕಾರ್ಯವನ್ನ ಮಾಡಿ ಮಾಡಿದ ಮೇಲೆ ಆರನೇ ದಿವಸದಲ್ಲಿ ಎಲ್ಲ ಸೃಷ್ಟಿಯನ್ನು ಉಂಟು ಮಾಡಿದ ಮೇಲೆ ತನ್ನ ಹೋಲಿಕೆಗೆ ಸರಿಯಾಗಿ, ತನ್ನ ರೀತಿಯಲ್ಲಿ ಆಲೋಚಿಸುವ ಹಾಗೆ, ತನ್ನ ಸ್ವರೂಪದಲ್ಲಿ ಮನುಷ್ಯರನ್ನ ಉಂಟು ಮಾಡಬೇಕು ಎಂಬುದಾಗಿ ಅನ್ಕೊಂಡು ಆತನು ನೆಲದ ಮಣ್ಣಿನಿಂದ ಮನುಷ್ಯನನ್ನು ಉಂಟು ಮಾಡಿ ಆತನು ಮನುಷ್ಯನ ಮೂಗಿನಲ್ಲಿ ಜೀವಶ್ವಾಸವನ್ನು ಊದಿದಾಗ ಆತನು ಬದುಕುವ ಪ್ರಾಣಿಯಾದನು ಎಂಬುದಾಗಿ ನಾವು ನೋಡ್ತಾ ಇದ್ದೇವೆ. ಆ ಸಮಯದಲ್ಲಿ ಆದಾಮನಿಗೆ ಸರಿಬೀಳುವಂತ ಒಬ್ಬ ಸಹಕಾರಿಯ ಅಗತ್ಯತೆ ಇದೆ. ಆದಾಮನು ಎಲ್ಲ ಏದೆನ್ ತೋಟವನ್ನೆಲ್ಲ ನೋಡಿಕೊಂಡು ಹೋಗ್ತಾ ಇದ್ದಾನೆ, ಆದರೆ ಆತನಿಗೆ ಸರಿ ಬೀಳುವ ಸಹಕಾರಿ ಎಲ್ಲಿಯೂ ಕೂಡ ಸಿಗ್ತಾ ಇಲ್ಲ. ಅಂತಹ ಸಮಯದಲ್ಲಿ ದೇವರು ಆದಾಮನಿಗೆ ಸರಿ ಬೀಳುವ ಸಹಕಾರಿಯಾಗಿ ಒಂದು ಪ್ರಾಣಿಯನ್ನು ತಂದ್ರು, ಅದು ಅವನಿಗೆ ಸರಿಯಾದ ರೀತಿಯಲ್ಲಿ ಸೆಟ್ ಆಗ್ಲಿಲ್ಲ. ಒಂದು ಪಕ್ಷಿಯನ್ನು ತೆಗೆದುಕೊಂಡು ಬಂದ್ರು, ಯಾವುದು ಕೂಡ ಆದಾಮನಿಗೆ ಸರಿಯಾದ ರೀತಿಯಲ್ಲಿ ಇರಲಾರದ ಕಾರಣಕ್ಕಾಗಿ ಆದಾಮನ ಪಕ್ಕೆಯ ಎಲುಬನ್ನ ತೆಗೆದು ಅದನ್ನ ಸ್ತ್ರೀಯಾಗ ಮಾಡಿ ಆತನು ಅವಳನ್ನ ಕರೆದುಕೊಂಡು ಬಂದ್ರು. ಪ್ರಿಯರೇ, ಹಲ್ಲೆಲೂಯಾ. ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಸತ್ಯವೇದ ಹೇಳ್ತಾ ಇದೆ, ಆದಾಮನಿಂದ ಯಾರು ಬಂದ್ರು? ಅವಳು ಬಂದ್ರು. ಆದಾಮನ ಮೂಲಕವಾಗಿ ಯಾರು ಬಂದ್ರು? ಅವಳು ಬಂದ್ರು. ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ದೇವರು ಮನುಷ್ಯನನ್ನ ಯಾರ ಹೋಲಿಕೆಯಲ್ಲಿ ಸೃಷ್ಟಿ ಮಾಡಿದ್ದಾನೆ? ತನ್ನ ಹೋಲಿಕೆಯಲ್ಲಿ ಸೃಷ್ಟಿ ಮಾಡಿದಾನೆ. ಮೊದಲನೇ ಕಾರ್ಯವನ್ನ ದೇವರು ಏದೇನ್ ತೋಟದಲ್ಲಿ ಮಾಡಿದ್ರೆ, ಎರಡನೇ ಕಾರ್ಯವನ್ನ ದೇವರು ಎಲ್ಲಿ ಮಾಡ್ತಾ ಇದ್ದಾರೆ? ಕಾನಾ ಊರಿನಲ್ಲಿ. ಕಾನಾ ಊರು ಎನ್ನುವಂತ ಊರಿನಲ್ಲಿ ಮದುವೆ ಕಾರ್ಯಕ್ರಮ ಜರುಗ್ತಾ ಇರಬೇಕಾದ್ರೆ ಯೇಸು ಕ್ರಿಸ್ತನ ತಾಯಿಯಾಗಿರ್ತಕ್ಕಂಥ ಮರಿಯಳನ್ನ ಆ ಮದುವೆಯ ಮನೆಯವರು ಆಹ್ವಾನ ಮಾಡಿರಲಾಗಿ ಯೇಸು ಸ್ವಾಮಿಯನ್ನು ಮತ್ತು ಆತನ ಶಿಷ್ಯರನ್ನು ಕೂಡ ಆಹ್ವಾನ ಮಾಡಿರ್ತಾರೆ. ಪ್ರೇರ, ಮೊಟ್ಟ ಮೊದಲನೇದಾಗಿ ಮದುವೆ ಕಾರ್ಯ ಜರುಗಬೇಕಾದ್ರೆ ಸೃಷ್ಟಿಕರ್ತನಾದ ದೇವರ ಸಮಕ್ಷಮ ಬಹಳ ಮುಖ್ಯ. ಹಲ್ಲೆಲೂಯಾ. ದೇವರ ವಾಕ್ಯ ಹೇಳ್ತಾ ಇದೆ, ಸತ್ಯವೇದ ಹೇಳ್ತಾ ಇದೆ, ಮೊದಲನೇದಾಗಿ ದೇವರಿಗೆ ನಿನ್ನ ಜೀವಿತದಲ್ಲಿ ನೀನು ಸ್ಥಾನವನ್ನು ಕೊಡುವುದಾದರೆ, ಮೊದಲನೇದಾಗಿ ದೇವರಿಗೆ ನಿನ್ನ ಜೀವಿತದಲ್ಲಿ ನಿನ್ನ ಆಹ್ವಾನವನ್ನು ಕೊಡುವುದಾದರೆ, ಬರುವಂತ ಪ್ರತಿಯೊಂದು ಸಮಸ್ಯೆಗಳನ್ನ ದೇವರು ಏನ್ ಮಾಡ್ತಾನ್ರಿ, ಸವಾಲುಗಳನ್ನ ದೇವರು ಏನ್ ಮಾಡ್ತಾನ್ರಿ, ನಿನಗೆ ಎದುರಿಸುವಂತ ಶಕ್ತಿಯನ್ನ ಬಲವನ್ನ ಕೊಡುವುದು ಮಾತ್ರವಲ್ಲ, ಆತನು ಅದನ್ನ ತೆಗೆದು ಹಾಕ್ತಾನೆ. ಹಲ್ಲೆಲೂಯಾ. ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಪ್ರತಿಯೊಂದು ಮದುವೆ ಕಾರ್ಯಕ್ರಮಕ್ಕೆ ಏನು ಬೇಕು? ದೇವರ ಸಮಕ್ಷಮ ಬೇಕು. ದೇವರ ಆಹ್ವಾನ ಎನ್ನುವಂಥದ್ದು ಬಹಳ ಮುಖ್ಯ. ಆತನನ್ನು ಆಹ್ವಾನ ಮಾಡಿದ್ರು ಕಾನಾ ಊರಿನಲ್ಲಿರ್ತಕ್ಕಂಥ ಆ ಮದುವೆಯ ಹಿರಿಯರು. ಹಲ್ಲೆಲೂಯಾ. ಇಲ್ಲಿ ನಾವು ನೋಡ್ತಾ ಇದ್ದೇವೆ, ಎದ್ದು ದೊಡ್ಡಿಯಲ್ಲಿರ್ತಕ್ಕಂಥ ನಿಂಗಮ್ಮೂರು ಕೆಂಚಪ್ಪ ದಂಪತಿಗಳು ಏನ್ ಮಾಡಿದ್ದಾರೆ? ದೇವರ ಸೇವಕರನ್ನ ಆಹ್ವಾನ ಮಾಡಿದರು. ಸೃಷ್ಟಿಕರ್ತನಾದ ದೇವರ ವಾಕ್ಯವನ್ನು ಅವ್ರು ಏನ್ ಮಾಡಿದ್ದಾರೆ? ಆಹ್ವಾನ ಮಾಡಿದ್ದಾರೆ. ಹಲ್ಲೆಲೂಯಾ. ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಆಹ್ವಾನ ಮಾಡಿದಂತ ಸಮಯದಲ್ಲಿ ಅಲ್ಲಿ ಒಂದು ಸಮಸ್ಯೆ ಎನ್ನುವಂಥದ್ದು ಏರ್ಪಾಟಾಗ್ತಾ ಇದೆ. ಮದುವೆ ಎನ್ನುವಂಥದ್ದು ಮುರಿದು ಬೀಳುವಂತ ಸ್ಥಿತಿಗೆ ಜಾರಿ ಹೋಗ್ತಾ ಇದೆ. ಆ ಒಂದು ಸ್ಥಿತಿಯನ್ನ ಮರಿಯಳು ಎನ್ನುವಂತ ಆಕೆ ಕೇಳಿಸಿಕೊಂಡಂತ ಸಮಯದಲ್ಲಿ ಆಕೆ ಸೂಕ್ಷ್ಮವಾಗಿ ಯೇಸು ಕ್ರಿಸ್ತನ ಬಳಿಗೆ ಹೋಗಿ ಏನ್ ಮಾಡ್ತಾ ಇದ್ದಾಳೆ, ಹೇಳ್ತಾ ಇದ್ದಾಳೆ ಏನಂತೇಳಿ, ದ್ರಾಕ್ಷಾರಸ ಎನ್ನುವಂಥದ್ದು ಏನಾಗಿದೆ, ಖಾಲಿಯಾಗಿದೆ. ಹಲ್ಲೆಲೂಯಾ. ಯಾಕೆ ಅಂದ್ರೆ ಮರಿಯಳಿಗೆ ಮಾತ್ರ ಗೊತ್ತು ಯೇಸು ಕ್ರಿಸ್ತನು ಯಾರು ಅಂತೇಳಿ. ಅಲ್ಲಿರ್ತಕ್ಕಂಥ ಯಾರಿಗೂ ಕೂಡ ಗೊತ್ತಿಲ್ಲ ಯೇಸು ಕ್ರಿಸ್ತನು ಯಾರಾಗಿದ್ದಾನ್ರಿ. ಸೃಷ್ಟಿಕರ್ತನಾದಂಥ ದೇವರು ನರಾವತಾರಿಯಾಗಿ ಈ ಲೋಕಕ್ಕೆ ಹೊರಟು ಬಂದಿರತಕ್ಕಂಥ ದೇವರು ಪ್ರಿಯರೇ. ಹಲ್ಲೆಲೂಯಾ. ಪ್ರೇಸ್ the lord. ಮನುಷ್ಯನಾಗಿ ಈ ಲೋಕಕ್ಕೆ ಹೊರಟು ಬಂದಿರತಕ್ಕಂಥ ದೇವರು ಯಾರು? ಯೇಸು ಕ್ರಿಸ್ತನ್. ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಆ ಸಂಗತಿ ಮರಿಯಳಿಗೆ ಹೊರತಾಗಿ, ಯೋಸೇಫನಿಗೆ ಹೊರತಾಗಿ ಮತ್ತೆ ಯಾರಿಗೂ ಕೂಡ ಆ ಸಂಗತಿ ತಿಳಿದಿಲ್ಲ. ಅದಕ್ಕಾಗಿ ನೀನು ಮಾತ್ರ ಈ ಮದುವೆ ಕಾರ್ಯವನ್ನ ಏನ್ ಮಾಡ್ತೀಯಾ, ಕೂಡಿಸ್ತೀಯ. ನೀನು ಮಾತ್ರ ಕೊರತೆಯನ್ನ ನೀಗಿಸ್ತೀಯ, ನೀನು ಮಾತ್ರ ಅದ್ಭುತವನ್ನ ಮಾಡ್ತೀಯ, ನೀನು ಮಾತ್ರ ಈ ಕಾರ್ಯವನ್ನ ಜರುಗಿಸ್ತೀಯ ಎಂಬುದಾಗಿ ಹೇಳಿದಾಗ ಯೇಸು ಕ್ರಿಸ್ತನು ಮರಿಯಳಿಗೊಂದು ಮಾತನ್ನು ಹೇಳ್ತಾ ಇದ್ದಾರೆ. ಏನಂತೇಳಿ, ಅಮ್ಮ ನನ್ನ ಸಮಯವು ಇನ್ನೂ ಬಂದಿಲ್ಲ. ಹಲ್ಲೆಲೂಯಾ. Praise the Lord. ನಾವಂತೀವಿ ನಮ್ದೇ ಆಗ್ಬೇಕು, ನಮ್ದೇ ನಡಿಬೇಕು, ನಮ್ದೇ ಅಂತೇಳಿ. ಆದ್ರೆ ನಾವು ದೇವರಿಗೆ ಸಮಯವನ್ನ ಕೊಡೋದಿಲ್ಲ ಪ್ರಿಯರೇ. ದೇವರ ಸಮಯ ಬಹಳ ಮುಖ್ಯ. ದೇವರು ತನ್ನ ಚಿತ್ತವನ್ನು ನೆರವೇರಿಸುವಂಥದ್ದು ಬಹಳ ಮುಖ್ಯ. ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದೆ, ಸತ್ಯವೇದ ಹೇಳ್ತಾ ಇದೆ. ಆಮೇಲೆ ದೇವರು ತನ್ನ ಸಮಯ ಬಂದ ಮೇಲೆ ಆತನ ಏನ್ ಮಾಡ್ತಾ ಇದ್ದಾನೆ, ಕೆಲಸದವರಿಗೆ ಆ ತಾಯಿ ಹೇಳಿದ ಮೇಲೆ, ಕೆಲಸದವರು ಯೇಸು ಕ್ರಿಸ್ತನ ಬಳಿಗೆ ಬಂದ ಮೇಲೆ ಆತನು ಹೇಳ್ತಾ ಇದ್ದಾನೆ ಏನಂತೇಳಿ, ಹೊರಗಡೆ ಆರು ಕಲ್ಲಿನ ಬಾಣೆಗಳು. ಆರು ಎನ್ನುವಂಥದ್ದು ಮನುಷ್ಯನ ಸಂಕೇತ. ಹಲ್ಲೆಲೂಯಾ. Praise Lord. ಮೂರು ಎನ್ನುವಂಥದ್ದು, ಏಳು ಎನ್ನುವಂಥದ್ದು ದೇವರ ಸಂಕೇತ. ಆದ್ರೆ ಲೋಕದ ಪ್ರಕಾರವಾಗಿ ಸೈತಾನ್ ಏನ್ ಮಾಡಿದಾನೆ, ಮೂರನ್ನ ಒಳ್ಳೆ ಸಂಖ್ಯೆ ಅಲ್ಲ, ಏಳನ್ನ ಒಳ್ಳೆ ಸಂಖ್ಯೆ ಅಲ್ಲ ಅಂತೇಳಿ ಅನ್ಸಿದ್ದಾನೆ. ಹಲ್ಲೆಲೂಯಾ. ಯಾಕಂದ್ರೆ ದೇವರ ಸಂಖ್ಯೆನೇ ಅದು. ಸೃಷ್ಟಿಕರ್ತನಾದ ದೇವರ ಸಂಖ್ಯೆ ಏನ್ರಿ? ತಂದೆ, ಕುಮಾರ, ಪರಿಶುದ್ಧಾತ್ಮ ದೇವರು. ನಾವು ದೇವರನ್ನು ನಂಬಿದ ಮಕ್ಕಳು ಕೂಡ ಮೂರಪ್ಪ ಬೇಡ, ಇನ್ನೊಂದಿರಲಿ ನಾಲ್ಕಂತಾರೆ. ಹಲ್ಲೆಲೂಯಾ. ಅವರು ದೇವರು ನಂಬಿಲ್ಲ, ನಟನೆ ಮಾಡ್ತಾ ಇದ್ದಾರೆ. ಅವರು ಲೋಕದ ಕ್ರೈಸ್ತರವರು, ನಿಜವಾಗಿರ್ತಕ್ಕಂಥ ಪರಲೋಕದ ಕ್ರೈಸ್ತರವರು ಅಲ್ಲ. ಹಲ್ಲೆಲೂಯಾ. Praise Lord. ದೇವರ ಸಂಖ್ಯೆ ಅದು. ಹಲ್ಲೆಲೂಯಾ. ಆರು ಆರನೇ ದಿವಸದಲ್ಲಿ ದೇವರು ಏನ್ ಮಾಡಿದಾನೆ? ಮನುಷ್ಯನನ್ನ ಉಂಟು ಮಾಡಿದಾನೆ. ಆ ಮನುಷ್ಯ ಕೊರತೆಯಲ್ಲಿದ್ದಾನೆ. ಎಲ್ಲಿದ್ದಾನೆ ಅವನು? ಕೊರತೆಯಲ್ಲಿದ್ದಾನೆ. ಆ ಕೊರತೆಯನ್ನ ಯಾರು ಮಾತ್ರ ತುಂಬಿಸೋದಕ್ಕೆ ಸಾಧ್ಯ? ಯೇಸು ಕ್ರಿಸ್ತನು ಮಾತ್ರ. ಹಲ್ಲೆಲೂಯಾ. ಯೆಹೋವನು ನನಗೆ ಕುರುಬನು, ಕೊರತೆ ಪಡೆಯನ್ನು ಕೊರತೆ ಇಲ್ಲ. ದೇವರು ನನ್ನ ಕುರುಬನಾದಾಗ ನನಗೆ ಕೊರತೆ ಇಲ್ಲ. ಒಂದು ವೇಳೆ ದೇವರ ಹೊರತಾಗಿ ಬೇರೊಬ್ಬರು ಯಾರಾದ್ರೂ ನನಗೆ ಕುರುಬನಾಗಿ ಇದ್ರೆ ನಾನು ಕೊರತೆಯಲ್ಲಿಯೇ ಇರ್ತೀನಿ. ಇಲ್ಲಿ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಆ ಕೊರತೆಯನ್ನ ಯೇಸು ಕ್ರಿಸ್ತನ್ ಏನ್ ಮಾಡ್ತಾ ಇದ್ದಾನೆ? ನೀಗಿಸ್ತಾ ಇದ್ದಾನೆ. ಆರು ಕಲ್ಲಿನ ಬಾನೆಗಳು, ಆ ಬಾನೆಗಳಲ್ಲಿ ಹೇಳ್ತಾ ಇದ್ದಾನೆ ಏನಂತೇಳಿ, ಹೋಗಿ ನೀವು ನೀರನ್ನ ತುಂಬಿರಿ. ನೀರಂದ್ರೆ ಯಾವುದಕ್ಕೆ ಸಾದೃಶ್ಯ ಅದು? ವಾಕ್ಯಕ್ಕೆ ಸಾದೃಶ್ಯ. ಯಾವುದಕ್ಕೆ ಸಾದೃಶ್ಯ? ವಾಕ್ಯಕ್ಕೆ ಸಾದೃಶ್ಯ. ಯಾವಾಗ ನಿನ್ನ ಜೀವಿತದಲ್ಲಿ ವಾಕ್ಯ ಎನ್ನುವಂಥದ್ದು, ದೇವರು ಎನ್ನುವಂಥದ್ದು, ದೇವರ ಕಾರ್ಯಗಳು ಎನ್ನುವಂಥದ್ದು ಇರುತ್ತೋ ನಿನಗೆ ಕೊರತೆ ಇಲ್ಲ. ಅದರ ಸಲುವಾಗಿ ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ದೇವರ ರಾಜ್ಯಕ್ಕಾಗಿ ನೀತಿಗಾಗಿ ನೀವು ತವಕ ಪಡಿರಿ, ಅವುಗಳ ಕೂಡ ಎಲ್ಲವೂ ನಿಮಗೆ ದೊರಕುತ್ತವೆ. ಎಲ್ಲವನ್ನ ದೇವರು ಕೊಡ್ತಾನೆ. ಆದ್ರೆ ನಾವು ದೇವರ ರಾಜ್ಯಕ್ಕಾಗಿ, ನೀತಿಗಾಗಿ, ದೈವಿಕವಾದ ಕಾರ್ಯಗಳಿಗಾಗಿ ನಾವು ಕೊರತೆಯುಳ್ಳವರಾಗಿದ್ದೇವೆ. ಸತ್ಯವೇದದಲ್ಲಿ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ, ಯೇಸು ಸ್ವಾಮಿ ಹೇಳಿದ್ರು, ಆ ನೀರಿನ ನೀರನ್ನ ಎಲ್ಲಿ ಹಾಕಿದ್ರು? ಬಾನೆಗಳಲ್ಲಿ, ಕಲ್ಲಿನ ಬಾನೆಗಳು. ನಿಮ್ಗೆ ಗೊತ್ತಾಗಲ್ಲ, ಕೆಲವು ಜನರಿಗೆ ಬ್ಯಾರಲ್ ಅಂದ್ರೆ ಗೊತ್ತಾಗುತ್ತೆ, ಪ್ಲಾಸ್ಟಿಕ್ ಬ್ಯಾರಲ್ಸ್. ಹಲ್ಲೆಲೂಯಾ. ಒಂದು ಲೀಟರ್ ನೂರ ಇಪ್ಪತ್ತು ಲೀಟರ್ ಇಡಿಸುವಂತಹ ಬ್ಯಾರಲ್ಸ್ ಪ್ರಿಯರವರು. ಹಲ್ಲೆಲೂಯಾ. ಅಂತಹ ಕಲ್ಲಿನ ಬಾನೆಗಳಲ್ಲಿ ತುಂಬಿದಾಗ ಎಷ್ಟು ತುಂಬಿದ್ರಂತವ್ರು? ಕಂಠ ಪೂರ್ತಿ ತುಂಬಿದ್ರು. ಎಷ್ಟು ತುಂಬಿದ್ರು? ಕಂಠ ಪೂರ್ತಿ. ಭಕ್ತಿ ಅನ್ನುವಂಥದ್ದು ಅರ್ಥ ಇರಬಾರ್ದು. ಅಯ್ಯರ್ ಬಂದಾಗ ಭಕ್ತಿವಂತರ ರೀತಿಯಲ್ಲಿ, ಅಯ್ಯರ್ ಹೋದ್ಮೇಲೆ ಲೋಕಸ್ಥರ ರೀತಿಯಲ್ಲಿ, ಸಂಡೆ ಚರ್ಚಿಗೆ ಬಂದಾಗ ಭಕ್ತಿವಂತರ ರೀತಿಯಲ್ಲಿ, ಆಮೇಲೆ ಲೋಕದಲ್ಲಿರುವಾಗ ಲೋಕದವರ ರೀತಿಯಲ್ಲಿ. ಹಲ್ಲೆಲೂಯಾ. ಅದು ಭಕ್ತಿಯ ಜೀವಿತ ಅಲ್ಲ. ದೇವರ ವಾಕ್ಯ ಹೇಳ್ತಾ ಇದೆ, ಕಂಠ ಪೂರ್ತಿ ಅಂದ್ರೆ ಭಕ್ತಿ ಅನ್ನುವಂಥದ್ದು ತುಂಬಿ ತುಳುಕುವ ಉಪಾಧಿಯಲ್ಲಿರಬೇಕು. ಹಲ್ಲೆಲೂಯಾ. ಇಲ್ಲಿ ನಾವು ನೋಡ್ತಾ ಇದ್ದೇವೆ, ದೇವ್ರ ವಾಕ್ಯ ಹೇಳ್ತಾ ಇದೆ, ಸತ್ಯವೇದ ಹೇಳ್ತಾ ಇದೆ, ನೀರನ್ನ ತುಂಬಿದ ಮೇಲೆ ಏಸಪ್ಪನ ಮಾತನ್ನ ಅವ್ರು ಏನ್ ಮಾಡಿದ್ರು? ಕೇಳಿದ್ರು. ಯೇಸು ಕ್ರಿಸ್ತನನ್ನ ಆಹ್ವಾನ ಮಾಡಿದ್ರು. ಕೊರತೆ ಬಂತು. ಕೊರತೆ ಬಂದಾಗ ಯೇಸುವಿನ ಮಾತನ್ನ ಕೇಳಿದ್ರು, ವಿಧೇಯತೆಯನ್ನ ತೋರಿಸಿದ್ರು. ನೀರನ್ನ ತುಂಬಿದಾಗ ದೇವ್ರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಆ ನೀರನ್ನ ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಒಂದು ಜಗ್ಗಲ್ಲಿ ಏನ್ ಮಾಡ್ತಾ ಇದ್ದಾರೆ? ಟೇಸ್ಟ್ ನೋಡ್ಬೇಕಲ್ಲ, ಅಡಿಗೆ ಹೆಂಗಿದೋ ಹೆಂಗಿಲ್ಲ ಅಂತೇಳಿ. ಒಂದು ವೇಳೆ ಏನಾದ್ರೂ ಕಡಿಮೆ ಆದ್ರೆ ಅದನ್ನ ಹಾಕೋದಕ್ಕಾಗಿ ಅಲ್ಲಿ ಟೇಸ್ಟ್ ಮಾಡೋದು ಅಡಿಗೆಗೆ ಎಡ್ಡಿರ್ತಾರೆ. ಈ ಮದುವೆ ಕಾರ್ಯ, ರೂಬೆನ್ ಅವ್ರದ್ದು ರೆಬೆಕ್ ಅವ್ರದ್ದು ಮದುವೆ ಕಾರ್ಯ ನಡೀತಾ ಇದೆ ಅಂತಂದ್ರೆ ಒಬ್ರೇ ಎಲ್ಲರೂ ವಹಿಸ್ಕೊಂಡು ಹೋಗೋದಕ್ಕೆ ಸಾಧ್ಯ ಇಲ್ಲ. ಹಲ್ಲೆಲೂಯಾ. ಸೀರೆ ಬೇಕಂತಂದ್ರೆ ಗಂಡ್ಮಕ್ಳು ಹೋಗಿ ಸೀರೆ ತರಕಾಗತ್ತಾ? ಯಾರು ಹೋಗ್ಬೇಕು?
ಹೆಣ್ಮಕ್ಳಿಗೆ ಯಾರಿಗಾದ್ರೂ ಯಾರಾದ್ರೂ ಮಗಳಾಗ್ಲಿ ಯಾರಾದ್ರೂ ಸಂಬಂಧಿಕರಿದ್ರೆ ಮಕ್ ಹೆಣ್ಮಕ್ಳಿಗೆ ಏನ್ ಮಾಡ್ಬಿಡ್ತಾರೆ? ಸೀರೆದು ಒಪ್ಸ್ಬಿಡ್ತಾರೆ. ಗಂಡು ಮಕ್ಳು ಬಟ್ಟೆದು ಒಬ್ರಿಗೆ ಒಪ್ಸ್ಬಿಡ್ತಾರೆ. ಅಡಿಗೆ ಡಿಪಾರ್ಟ್ಮೆಂಟ್ ಅದೇ ಬೇರೆ. ಹಲ್ಲೆಲೂಯಾ. ಪ್ರೇಸ್ ಲಾರ್ಡ್. ಬಂಗಾರ ಗೊತ್ತಿಲ್ಲ, ಬಂಗಾರದ ಬಗ್ಗೆನೇ ಗೊತ್ತಿಲ್ಲಾರ್ದವ್ರನ್ನ ಬಂಗಾರ ತಗೊಳಕ್ ಕಳಿಸಿದ್ರೆ ಹೆಂಗಿರುತ್ತೆ? ಹಲ್ಲೆಲೂಯಾ. ಅದರ ಬಗ್ಗೆ ಐಡಿಯಾ ಇರೋಂಥವ್ರನ್ನ ಏನ್ ಮಾಡ್ತಾರೆ? ಕಳಿಸ್ತಾರೆ ಪ್ರಿಯರು. ಅದ್ರಂಗೆ ನಾವು ನೋಡ್ತಾ ಇದ್ದೇವೆ, ಔತಣ ಪಾರುಪತ್ಯಗಾರ, ಇಡೀ ಫುಡ್ ಡಿಪಾರ್ಟ್ಮೆಂಟ್ ಅನ್ನು ನೋಡಿಕೊಳ್ಳುವುದಕ್ಕಾಗಿ ಒಬ್ಬ ವ್ಯಕ್ತಿ ಇದ್ದಾನೆ. ಆ ವ್ಯಕ್ತಿಗೆ ತೆಗೆದುಕೊಂಡು ಎಂಬುದಾಗಿ ಹೋಗು ಎಂಬುದಾಗಿ ಹೇಳಿದಾಗ ಅದನ್ನ ತೋಡಿಕೊಂಡು ಹೋಗ್ತಾ ಇದ್ದಾನೆ. ಏನನ್ನು ತೋಡ್ತಾ ಇದ್ದಾನೆ? ನೀರನ್ನ ತೋಡ್ತಾ ಇದ್ದಾನೆ. ಹಲ್ಲೆಲೂಯಾ. ಪ್ರೇಸ್ ಲಾರ್ಡ್. ಆ ನೀರಿಗೆ ಬಣ್ಣ ಇರುತ್ತಾ? ಸೈನ್ಸ್ ಓದಿದ್ರಲ್ಲ, ಇರಲ್ಲ. ಆಕಾರ ಇರುತ್ತಾ? ನಾವು ಯಾವ ಕೊಡದಾಗ ಹಾಕಿದ್ರೆ ಕೊಡದಂಗೆ ಕಾಣುತ್ತಾ? ಬಿಂದಿಗೆಯಲ್ಲಿ ಹಾಕಿದ್ರೆ ಬಿಂದಿಗೆ ಹಂಗೆ ಕಾಣುತ್ತಾ? ತೆಂಬಿಗೆ ಹಾಕಿದ್ರೆ ತೆಂಬಿಗೆ ತರ ಕಾಣಿಸುತ್ತೆ. ಹಲ್ಲೆಲೂಯಾ. ಆದ್ರೆ ಯಾವಾಗ ಯೇಸು ಸ್ವಾಮಿ ಹೇಳಿದ್ನು, ಹೇಳಿದ ಮೇಲೆ ಅದನ್ನು ತೆಗೆದುಕೊಂಡು ಹೋಗ್ತಾ ಇದ್ದಾನೆ. ಆ ವ್ಯಕ್ತಿ ರುಚಿ ನೋಡ್ತಾ ಇದ್ದಾನೆ. ರುಚಿ ನೋಡಿದ ಆದ ಮೇಲೆ, ಕುಡಿದಾದ ಮೇಲೆ ಆತನ ಏನು ಕುಡಿತಾ ಇದ್ದಾನೆ? ನಮ್ಮ ನಿಮ್ಮ ಪ್ರಕಾರ ನೀರನ್ನೇ. ಹಲ್ಲೆಲೂಯಾ. ಆದ್ರೆ ಆ ನೀರು ಏನಾಗಿ ಬದಲಾವಣೆಯಾಗಿದೆ? ಈಗ ಅಲ್ಲಿ ಹೋಗೋದ್ರೊಳಗಡೆ ದ್ರಾಕ್ಷಾರಸವಾಗಿ ಬದಲಾವಣೆಯಾಗಿದೆ. ಹಲ್ಲೆಲೂಯಾ. Praise the Lord. ವಾಕ್ಯ ಹೇಳ್ತಾ ಇದೆ, ಸತ್ಯವೇದ ಹೇಳ್ತಾ ಇದೆ, ನಿನ್ನ ಜೀವಿತ ಕೂಡ ಕೊರತೆಯಲ್ಲಿರುವಾಗ ನೀನು ದೇವರ ಮಾತನ್ನ ಕೇಳುವಾಗ ನಿನ್ನ ಜೀವಿತ ಕೂಡ ಬದಲಾವಣೆಯಾಗುತ್ತೆ, ನಿನ್ನ ಜೀವಿತ ಕೂಡ ರುಚಿಯಾಗಿ ಆಗುತ್ತೆ. ಅಡಿಗೆ ಮನೆಯಲ್ಲಿ ಉಪ್ಪಿರ್ಲಾರ್ದೆ ಇದ್ರೆ ಸನ್ಯಾಸಿ ಊಟ ಅಂತಾರೆ ಅದಕ್ಕೆ. ಹಲ್ಲೆಲೂಯಾ. ಗೊತ್ತಲ್ರಿ ನಿಮ್ಗೆ? ಹಲ್ಲೆಲೂಯಾ. ಅಡಿಗೆ ಮನೆಗೆ ಎಲ್ಲ ಇತ್ತು, ಉಪ್ಪೇ ಹಾಕಿಲ್ಲ ಅಂತಂದ್ರೆ ಊಟ ಮಾಡ್ತೀರಾ ನೀವು? ಮಾಡಲ್ಲ. ಅದು ಟೇಸ್ಟ್ ಎನ್ನುವಂಥದ್ದು ಬರಲ್ಲ. ಅದರಂಗಿಲ್ಲಿ ನಾವು ನೋಡ್ತಾ ಇದ್ದೇವೆ, ಮದುವೆಯ ಕಾರ್ಯ ಜೀವಿತ ಸಕ್ಸಸ್ಫುಲ್ ಆಗ್ಬೇಕಾದ್ರೆ ದೇವರು ಎನ್ನುವಾತನು ಬಹಳ ಮುಖ್ಯ ಪ್ರಿಯರೇ. ದೈವಿಕವಾಗಿರ್ತಕ್ಕಂಥ ಆಶೀರ್ವಾದ ಎನ್ನುವಂಥದ್ದು ಬಹಳ ಮುಖ್ಯ. ಅದಕ್ಕಾಗಿ ನಾವು ನೋಡ್ತಾ ಇದ್ದೇವೆ, ದೇವ್ರ ವಾಕ್ಯ ಹೇಳ್ತಾ ಇದೆ, ತೆಗೆದುಕೊಂಡು ಹೋದ ಮೇಲೆ ಅದು ಏನಾಗಿತ್ತು? ದ್ರಾಕ್ಷಾರಸವಾಗಿ ಬದಲಾವಣೆ ಆಗಿತ್ತು. ಹಲ್ಲೆಲೂಯಾ. ಆ ದ್ರಾಕ್ಷಾರಸ ಆರೋಗ್ಯಕ್ಕೆ ಸಾಂತ ಸಾದೃಶ್ಯ. ಆ ದ್ರಾಕ್ಷಾರಸದ ಮೂಲಕವಾಗಿ ಆರೋಗ್ಯ ಬರುತ್ತೆ, ಚೈತನ್ಯ ಬರುತ್ತೆ. ಆ ದ್ರಾಕ್ಷ ರಸ ಎನ್ನುವಂಥದ್ದು ಔಷಧಿ ಗುಣದ ಸಂಕೇತಕ್ಕೆ ಅದು ಸಾದೃಶ್ಯವಾಗಿದೆ. ದೇವರ ಪರಲೋಕದಲ್ಲಿ ಕೂಡ ದ್ರಾಕ್ಷಾರಸದ ಬುಡ್ಡಿ ಇದೆ ಎಂಬುದಾಗಿ ವಾಕ್ಯದಲ್ಲಿ ಕೀರ್ತನೆ ಪುಸ್ತಕದಲ್ಲಿ ನಾವು ಓದ್ತಾ ಇದ್ದೀವಿ. ಹಲ್ಲೆಲೂಯಾ. ಅದಕ್ಕಾಗಿ ದೇವರನ್ನ ಆಹ್ವಾನ ಮಾಡಿದಾಗ ಎಂತಹ ಕೊರತೆಗಳು ಬಂದರೂ ಕೂಡ ದೇವರು ಏನ್ ಮಾಡ್ತಾರೆ? ನೀಗಿಸ್ತಾರೆ. ಅಲ್ಲಿ ಮದುವೆ ಮಗ ಮದುಮಗ ಮದುಮಗಳಿಗೆ ಬಹಳ ಟೆನ್ಷನ್, ಅಯ್ಯೋ ನಾವು ಬಹಳ ಇಲ್ಲಿವರೆಗೆ ನಾವು ಬಂದಿದ್ದೀವಿ, ಆದ್ರೆ ಅಡಿಗೆ ನಿಮಿತ್ತವಾಗಿ ನಮ್ಮ ಮದುವೆ ಮುರಿದು ಬೀಳುತ್ತೇನೋ ಅಂತೇಳಿ. ಹಲ್ಲೆಲೂಯಾ. ಆದ್ರೆ ಮುರಿದು ಬೀಳುವಂತ ಮದುವೆಯನ್ನ ದೇವರು ಏನ್ ಮಾಡಿದ್ರಿ? ಕೂಡಿಸಿದ್ರು ಪ್ರಿಯರು. ಅದ್ರ ಸಲುವಾಗಿ ಮದುವೆಯ ಬಂಧ ಎನ್ನುವಂಥದ್ದು ಇದು ದೇವರು ಸಂಕಲ್ಪ ಮಾಡಿರುವಂತಹ ಬಂಧವಾಗಿದೆ. ವಿಶೇಷವಾಗಿ ಯಾವ ರೀತಿಯಾಗಿ ಆ ರೂಬೆನ್ ಇವ್ರು ಏನ್ ಮಾಡ್ಬೇಕು? ತನ್ನ ಹೆಂಡತಿಯನ್ನ, ಹೆಂಡತಿ ಆಗ್ಲಿಕ್ಕಿರ್ತಕ್ಕಂಥ ರೆಬೆಕ್ಕಳನ್ನ ಏನ್ ಮಾಡ್ಬೇಕು? ಪ್ರೀತಿಸಬೇಕು ಪ್ರಿಯರೇ. ಹಲ್ಲೆಲೂಯಾ. ಪ್ರೀತಿ ಎನ್ನುವಂಥದ್ದು ಬಹಳ ಮುಖ್ಯ. ಪ್ರೀತಿಸಬೇಕು, ನಿನ್ನ ಹೆಂಡತಿಯನ್ನ ನೀನು ಪ್ರೀತಿಸಬೇಕಂತೇಳಿ ಎಫೆಸದವರಿಗೆ ಬರೆದ ಪತ್ರಿಕೆ ಐದನೇ ಅಧ್ಯಾಯದಲ್ಲಿ ನಾವು ಇಪ್ಪತ್ತೆರಡನೇ ವಚನದಿಂದ ನೋಡುತ್ತಾ ಇದ್ದೇವೆ. ಹಲ್ಲೆಲೂಯಾ.
ಆ ದಂಪತಿಗಳು ಪುರುಷನಿಗೆ ದೇವರು ಕೊಟ್ಟಿರ್ತಕ್ಕಂಥ ಆಜ್ಞೆ, ಆತನಿಗೆ ಕೊಟ್ಟಿರ್ತಕ್ಕಂಥ ಜವಾಬ್ದಾರಿ, ನಿನ್ನ ಹೆಂಡತಿಯನ್ನ ನೀನೇನ್ ಮಾಡು, ಪ್ರೀತಿಸು. ಪ್ರೀತಿಸುವಂತ ವ್ಯಕ್ತಿ ತನ್ನ ಹೆಂಡತಿಯನ್ನ ಅಲ್ಲಲ್ಲಿ ಎಲ್ಲೆಲ್ಲಿ ಕೂಡ ಏನ್ ಮಾಡಲ್ಲ, ಬೇಜವಾಬ್ದಾರದಿಂದ ನಡೆಸಿಕೊಳ್ಳೋದಿಲ್ಲ. ಹಲ್ಲೆಲೂಯಾ. ಪ್ರೀತಿಸುವಂತ ಯಜಮಾನ ಪ್ರತಿಯೊಂದು ವಿಷಯದಲ್ಲಿ ಆತನ ಏನ್ ಮಾಡ್ತಾನೆ, ಸಂರಕ್ಷಿಸ್ತಾನೆ. ಈಗ ಒಂದ್ ಸಾರಿ ನಾವು ಹೊಸದಾಗಿ ಮದುವೆ ಆಗಿರ್ತಕ್ಕಂಥ ದಂಪತಿಗಳು ಹನಿಮೂನ್ಗೆ ಹೋಗಿದ್ರಂತೆ. ಹಲ್ಲೆಲೂಯಾ. ಹನಿಮೂನ್ಗೆ ಹೋದಂತ ಸಮಯದಲ್ಲಿ ಏನಾಯ್ತಂತಂದ್ರೆ, ಅವಾಗ ಆ ಹೆಂಡತಿ ಹೇಳ್ತಾರೆ, ನೋಡ್ರಿ ಪ್ರಕೃತಿ ಎಷ್ಟು ಚೆನ್ನಾಗಿದೆ, ಈ ಪ್ರಾಣಿಗಳು ಪಕ್ಷಿಗಳು ಎಷ್ಟು ಚೆನ್ನಾಗಿದಾವೆ ಅಂತೇಳಿ ಹೇಳ್ತಾ ಇರ್ಬೇಕಾದ್ರೆ ಅವಾಗ ಆತ ಹೇಳ್ತಾ ಇದ್ದಾನಂತ, ನನಗೆ ಯಾವುದು ಚೆನ್ನಾಗಿ ಕಾಣ್ತಾ ಇಲ್ಲ, ನೀನು ಮಾತ್ರ ಚೆನ್ನಾಗಿ ಕಾಣ್ತಾ ಇದೀಯ. ಹಲ್ಲೆಲೂಯಾ. ಯಾಕಂದ್ರೆ ಪ್ರೀತಿ ಅನ್ನುವಂಥದ್ದು ಬಹಳ ಇದೆ ಯಾರಿಗೆ, ಆ ಯಜಮಾನನಿಗೆ. ಅವಾಗ ಆ ಯಪ್ಪ ಹಂಗೆ ಹೇಳ್ತಾ ಇದ್ದಾನೆ, ಆ ತಾಯಿ ತೋರಿಸ್ತಾ ಇದ್ದ, ನೋಡ್ರಿ ಅಲ್ಲಿ ಸಮುದ್ರದಿಂದ ಜಲಪಾತದಿಂದ ನೀರು ಯಾವ ರೀತಿಯಾಗಿ ಬರ್ತಾ ಇದೆ, ಅಲ್ಲಿ ನೋಡ್ರಿ ಸಮುದ್ರ ಯಾವ ರೀತಿಯಾಗಿದೆ, ಮೀನುಗಳು, ಡಾಲ್ಫಿನ್ಗಳು, ದೊಡ್ಡ ತಿಮಿಂಗಲಗಳು, ಎಷ್ಟು ನವಿಲು ಪಕ್ಷಿ ಎಲ್ಲದರ ಬಗ್ಗೆ ವರ್ಣನೆ ಮಾಡಿದ್ರೆ ಈಕೆ ವರ್ಣನೆ ಮಾಡ್ತಾ ಇದ್ದಾಳೆ. ಆತ ಹೇಳ್ತಾ ಇದ್ದಾನೆ, ನನಗೆ ಅವು ಯಾವ ಚಂದ ಕಾಣಲ್ಲ, ನಿನ್ನ ಬಿಟ್ಟು ಯಾರು ಕೂಡ ಚಂದನೇ ಕಾಣವಲ್ ನನಗೆ ಅಂತ. ಹಲ್ಲೆಲೂಯಾ. ಪ್ರೇಸ್ ಲಾರ್ಡ್. ಅವಾಗ ಸಡನ್ ಆಗಿ ಅವ್ರ ಕಾಡಿನಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಎದುರಿಗೆ ದೊಡ್ಡದಾಗಿರ್ತಕ್ಕಂಥ ಕರಡಿ ಬರ್ತಾ ಇದೆ. ಏನ್ ಬರ್ತಾ ಇದೆ? ಕರಡಿ ಬರ್ತಾ ಇದೆ. ಸಡನ್ ಆಗಿ ಅಪ್ಪ ಆ ಅಮ್ಮನ ಅಲ್ಲೇ ಬಿಟ್ಟು ಹೋಗಿ ಗಿಡ ಏರಿಬಿಟ್ಟ. ಹಲ್ಲೆಲೂಯಾ. Praise the Lord. ಏನ್ ಮಾಡಿದ? ಗಿಡ ಏರಿಬಿಟ್ಟ. ಗಿಡ ಏರಿದ ಮೇಲೆ ಅಲ್ಲಿ ಏನಾಯ್ತು ಅಂತಂದ್ರೆ, ಈಗೀಗ ಗೊತ್ತಿತ್ತು, ತಂದೆ ತಾಯಿ ಹೇಳಿದ್ರು, ಏನಾದ್ರೂ ಪ್ರಾಣಿಗಳು ಸಾಯಿಸುವಂತ ಪ್ರಾಣಿಗಳು ಬಂದ್ರೆ ಸತ್ತ ರೀತಿಯಲ್ಲಿ ಆಕ್ಟಿಂಗ್ ಮಾಡ್ಬಿಟ್ರೆ ಅವ್ ಏನ್ ಮಾಡ್ತಾವ, ನಮ್ಮನ್ನ ಮುಟ್ಟೋದಿಲ್ಲ ಅಂತೇಳಿ. ಸಡನ್ ಆಗಿ ಉದ್ದಕ್ ಮಲ್ಕೊಂಬಿಟ್ಲು. ಏನ್ ಮಾಡಿದ್ಲು? ಉದ್ದಕ್ ಮಲ್ಕೊಂಡ್ಬಿಟ್ಲು. ಮಲ್ಕೊಂಡಾದ್ಮೇಲೆ ಅವಾಗ ಕರಡಿ ಬಂತು, ಆಕೆ ನೋಡಿತು, ನೋಡಿ ಮೂಸಿ ಮೂಸಿ ನೋಡಿ ಆ ಕರಡಿ ಏನ್ ಮಾಡ್ಬಿಡ್ತು, ಹೋಗ್ಬಿಡ್ತು ಪ್ರಿಯರೇ. ಹಲ್ಲೆಲೂಯಾ. ಅವಾಗ ಸ್ವಲ್ಪ ಹೊತ್ತಾದ್ಮೇಲೆ ಪೌರುಷದಿಂದ ಕೆಳಗಡೆ ಇಳಿದು ಬರ್ತಾ ಇದ್ದಾನೆ. ಇಳಿದು ಬಂದು ಅವಾಗ ಈಕೆ ಎದ್ಲು. ಎದ್ದ ಮೇಲೆ ಆ ಕರಡಿ ಏನ್ ಹೇಳ್ತಲ್ಲ ನಿನಗೆ ಅಂತ ಕೇಳ್ತಾರೆ, ಕಿವಿಯಲ್ಲಿ ಏನ್ ಹೇಳ್ತಲ್ಲ ಕರಡಿ ಅಂತ ಕೇಳ್ತಾರೆ. ಹಲ್ಲೆಲೂಯಾ. ನಿಮ್ಮಂತವ್ರು ನಂಬಬೇಡ್ದು ಅಂತ ಹೇಳ್ತೀರಿ ಅಂತ ಹೇಳಿ. ಹಲ್ಲೆಲೂಯಾ. ಪ್ರೇಸ್ ಅರ್ಥ ಆಗ್ತಾ ಇದೆನಾ? ಅಂದ್ರೆ ಪ್ರೀತಿ ಎಂತ ಪ್ರೀತಿ ಇದು? ಮೇಲ್ಮೇಲೆ ಪ್ರೀತಿ. ಹಲ್ಲೆಲೂಯಾ. ಪ್ರೇಸ್ ಇಲ್ಲಿ ನಾವು ನೋಡ್ತಾ ಇದ್ದೇವೆ, ಪುರುಷನು ತನ್ನ ಹೆಂಡತಿಯನ್ನ ಪ್ರೀತಿಸಬೇಕು. ಪ್ರತಿಯೊಂದು ವಿಷಯದಲ್ಲಿ ಸಂರಕ್ಷಿಸುವಂತ ಭಾರ ಬಾಧ್ಯತೆ ಯಾರಿಗಿದೆ? ಪುರುಷನಿಗಿದೆ. ದೇವರು ಕೂಡಿಸಿದ್ದಾನೆ. ಆ ಒಂದು ಕಾರ್ಯವನ್ನ ಪುರುಷನು ಮಾಡಬೇಕು. ಮದುವೆ ಆದ ಮೇಲೆ ಹೆಣ್ಮಕ್ಳು ಹೆಂಗಿರ್ತಾರೆ, ಹೆಂಡತಿ ಹೆಂಗಿರ್ತಾಳೆ ಅಂತಂದ್ರೆ, ಒಂದು ಮಾತನ್ನು ಹೇಳ್ತಾ ಇದ್ದಾನೆ. ಒಂದ್ ಸಾರಿ ಹಿಂಗೆ ಮದುವೆ ಆಗಿರ್ತಕ್ಕಂಥ ದಂಪತಿಗಳು ಏನ್ ಮಾಡ್ತಾ ಇದಾರೆ ಅಂತಂದ್ರೆ, ಗಂಡನಿಗೆ ಭಯಭಕ್ತಿಯಿಂದ ಇರ್ಬೇಕಂತೇಳಿ ವಾಕ್ಯ ಹೇಳುತ್ತೆ, ಗಂಡನಿಗೆ ಎಲ್ಲಾ ವಿಷಯದಲ್ಲಿ ವಿಧೇಯತೆಯಿಂದ ಇರ್ಬೇಕಂತೇಳಿ ವಾಕ್ಯ ಹೇಳುತ್ತೆ, ಗಂಡನ ಮಾತನ್ನ ಕೇಳ್ಬೇಕಂತೇಳಿ ವಾಕ್ಯ ಹೇಳುತ್ತೆ, ಗಂಡನನ್ನ ಚೆನ್ನಾಗಿ ನೋಡಿಕೊಳ್ಬೇಕು. ತವ್ರ ಮನೆಯವರಾದ್ರೂ ನೀನ್ ನಿನ್ ಗಂಡ ಹೆಂಗಿರ್ಬೇಕಮ್ಮ, ಚೆನ್ನಾಗಿರ್ಬೇಕು, ಗಂಡನನ್ನ ಚೆನ್ನಾಗಿ ನೋಡ್ಕೊಬೇಕಂತ ಹೇಳ್ತಿರ್ತೀರಿ ನೀವು ನಿಮ್ ಮಕ್ಕಳನ್ನ ಕೊಟ್ಟಂತವ್ರು. ಹಲ್ಲೆಲೂಯಾ. ಪ್ರೇಸ್ ಲಾರ್ಡ್. ಇಲ್ಲಿ ನಾವು ನೋಡ್ತಾ ಇದ್ದೇವೆ, ಅವಾಗ ಮದುವೆಯಾದ ಹೊಸ್ತಲ್ಲಿ ಈ ತಾಯಿ ಏನ್ ಮಾಡ್ತಾ ಇದ್ದಾಳೆ, ಗಂಡ ಕೆಲಸಕ್ಕೂ ಹೋಗಿ ಗಾಡಿ ಮೇಲೆ ಬರ್ಬೇಕಾದ್ರೆ ಗೇಟ್ ಹತ್ರನ ಹೋಗಿ ಗೇಟ್ ತೆಗೆದು ಬಂದ್ರಿ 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 ಅಂತೇಳಿ ಎಲ್ಲ ಸಾವಲ್ ತಗೊಂಡು ಏನ್ ಮಾಡ್ತಾ ಇದ್ಲು, ಒಳಗಡೆ ಹೋಗ್ತಾ ಇದ್ಲು. ಹಲ್ಲೆಲೂಯಾ.
ಆಯ್ತು, ಮದುವೆ ಆಗಿ ಸ್ವಲ್ಪ ದಿವಸ ಆದ್ಮೇಲೆ ಅವಾಗ ಗೇಟ್ ತೆಗಿಲಿಲ್ಲ, ಆತನೇ ಇಳ್ದು ಗೇಟ್ ತಕೊಂಡು ಒಳಗಡೆ ಬಂದ. ಮೆಟ್ಲ ಹತ್ರ ಗೇಟ್, ಮನೆ ಇರ್ಬೇಕಾದ್ರೆ ಮೆಟ್ಲಿರ್ತಾವಲ್ಲ, ಆ ಮೆಟ್ಲ ಹತ್ರ ಬಂದು ಬಂದ್ರಿ ಇವಾಗ ಅಂತೇಳಿ ಏನ್ ಮಾಡಿದ್ಲು, ಅವೆಲ್ಲ ಸಾಮಾನ್ ತಗೊಂಡು. ಹಲ್ಲೆಲೂಯಾ. ಅದಾದ್ಮೇಲೆ ಮತ್ತೆ ಸ್ವಲ್ಪ ದಿವಸ ಕಳೀತು. ಸ್ವಲ್ಪ ದಿವಸ ಕಳೆದ ಮೇಲೆ ಗೇಟು ಇಲ್ಲ, ಮೆಟ್ಲು ಇಲ್ಲ, ಮನೆ ಬಾಗ್ಲ ಹತ್ರ ಬಂದ್ಲಿ. ಎಲ್ಲಿ ಬಂದ್ಲು? ಮನೆ ಬಾಗ್ಲ ಹತ್ರ. ಗೇಟು ಏರಿದ, ಮೆಟ್ಲು ಏರಿದ, ಮನೆ ಬಾಗ್ಲ ಹತ್ರ. ಅಯ್ಯ ಬಂದ್ರ್ಯಾ ಅಂತೇಳಿ ಅವೆಲ್ಲ ಸಾಮಾನ್ ತಗೊಂಡು ನೀರ್ ಕೊಟ್ಲು. ಹಲ್ಲೆಲೂಯಾ. ಎಲ್ಲ ಟೈಮಲ್ಲಿ ನೀರ್ ಕೊಡ್ತಾ ಇದ್ಲು, ತೊಳ್ಕೊಂಡು ಬರ್ರಿ ಅಂತೇಳಿ. ಹಲ್ಲೆಲೂಯಾ. ಕುಡಿಯೋದಕ್ಕೆ ಕೊಡ್ತಾ ಇದ್ಲು, ಕುಡಿದು ಬರ್ರಿ ಅಂತೇಳಿ ಆಹ್ವಾನ ಮಾಡ್ತಾ ಇದ್ಲು. ಆಮೇಲೆ ಮೂರ್ ಸರಿ, ಮೂರನೇ ಸರಿ ಎಲ್ಲಿ ಬಂದ್ಲು? ಬಾಗ್ಲಿಗೆ ಬಂದ್ಲು. ನಾಲ್ಕನೇ ಸರಿ ಇವಾಗ ಏನ್ ಮಾಡ್ತಾ ಇದ್ದಾಳೆ ಅಂದ್ರೆ, ಗಂಡ ಗೇಟು ದಾಟಿದ, ಮೆಟ್ಲು ದಾಟಿದ, ಬಾಗಿಲು ದಾಟಿದ, ಸೋಫಾ ಮೇಲೆ ಆರಾಮ್ ಟಿವಿ ನೋಡ್ಕೊಂತ ಕುಂತ್ಕೊಂಡ, ಸಿನಿಮಾ ಸೀರಿಯಲ್ ನೋಡ್ಕೊಂತ. ಹಲ್ಲೆಲೂಯಾ. ನೋಡ್ಕೊಂಡ್ ಕುಂತ್ಕೊಂಡಳ. ಗಂಡ ಬಂದ ನೋಡ್ತಾ ಇದ್ದಾನ, ಸಾಮಾನ್ ಯಾರು ಇಸ್ಕೊಳ್ತಾ ಇದ್ದಾರೆ? ಹಲ್ಲೆಲೂಯಾ. ಹೋದ, ಹೋಗಿ ಸಾಮಾನಿಟ್ಟ, ಅಡಿಗೆ ಮನೆಗೆ ಹೋದ, ಹೋಗಿ ಹಿಂಗ ತಗೊಂಡು ಕುಡಿಬೇಕನ್ನೋದ್ರಾಗ ಅವಾಗ ಹೇಳ್ತಾ ಇದ್ದಾನೆ, ಸೋಫಾ ಮೇಲೆ ಕುಂತ್ಕೊಂಡ ಮಾರಾಣಿ ಹೇಳ್ತಾ ಇದ್ದಾಳೆ, ಏನಂತೇಳಿ, ಯಜಮಾನ್ರೇ ನನಗೂ ಸ್ವಲ್ಪ ನೀರ್ ತಗೊಂಬರ್ರಿ ಅಂತ. ಹಲ್ಲೆಲೂಯಾ. ಹೇಳೋದ್ ಅರ್ಥ ಆಗ್ತಾ ಇದೆನಾ? ನನಗೂ ಕೂಡ ತಗೊಂಬರ್ರಿ, ನೀವು ಕುಡಿತೀರಲ್ಲ, ನೀವು ಕುಡ್ದಾದ್ಮೇಲೆ ನನಗೂ ತಗೊಂಬರ್ರಿ. ಅಂದ್ರೆ ವಿಧೇಯತೆ ಎನ್ನುವಂಥದ್ದು ಏನಾಗ್ತಾ ಇದೆ, ಕಡಿಮೆ ಆಗ್ತಾ ಆಗ್ತಾ ಬರ್ತಾ ಇದೆ. Hallelujah. Praise Lord. Reuben ಪ್ರೀತಿಸಬೇಕು, ರೆಬೆಕ್ಕಾ ಯಜಮಾನನಿಗೆ ವಿಧೇಯತೆಯನ್ನ ತೋರಿಸ್ಬೇಕು. ಅದರ ಸಂಬಂಧದಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಸಮಸ್ಯೆಗಳು ಬರಬಾರ್ದು. ಇನ್ನು ಇಬ್ಬರು ಕೂಡ ಒಬ್ಬರಿಗೊಬ್ಬರು ಪರಸ್ಪರ ನಂಬಿಗಸ್ತರಾಗಿ ಜೀವಿಸಬೇಕು. ಹಲ್ಲೆಲೂಯಾ. ಪರಸ್ಪರ ನಂಬಿಕೆ ಎನ್ನುವಂಥದ್ದು ಬಹಳ ಮುಖ್ಯ. ದೇವರ ವಾಕ್ಯ ಹೇಳ್ತಾ ಇದೆ, ಸತ್ಯವೇದ ಹೇಳ್ತಾ ಇದೆ, ನೀವು ಇನ್ನು ಇಬ್ಬರಲ್ಲ, ನೀವೇನಾಗಿದ್ದೀರಿ? ಒಂದೇ ಆಗಿದ್ದೀರಿ. ದೇವರು ನಿಮ್ಮನ್ನ ಕೂಡಿಸಿದ್ದಾನೆ. ನಿಮ್ಮನ್ನ ಕೂಡಿಸಿದವರು ಯಾರು ಅಲ್ಲ. ಯಾರು ನಿಮ್ಮನ್ನು ಕೂಡಿಸಿದ್ದಾರೆ? ಮನುಷ್ಯರಲ್ಲ. ನಿಮ್ಮನ್ನು ಕೂಡಿಸಿದಂತವ್ರು ಯಾರು? ದೇವರು. ನೀವು ಪ್ರತಿಯೊಂದು ಕಾರ್ಯಗಳಲ್ಲಿ ಕೂಡ ಒಂದಾಗಿರ್ಬೇಕು. ದೇವ್ರ ವಾಕ್ಯ ಹೇಳ್ತಾ ಇದೆ ಏನಂತ ಹೇಳಿ ಅಂತಂದ್ರೆ, ದೇವರು ಕೂಡಿಸಿದ್ದನ್ನ ಮನುಷ್ಯರು ಅಗಲಿಸಬಾರದು. ದೇವರೇ ಕೂಡಿಸಿದ್ದಾನೆ. ಮತ್ತೆ ದೇವ್ರ ವಾಕ್ಯ ಹೇಳ್ತಾ ಇದೆ, ಇವರು ಇನ್ನು ಇಬ್ಬರಲ್ಲ, ಇವ್ರು ಏನಾಗಿದ್ದಾರೆ? ಒಂದೇ ಆಗಿದ್ದಾರೆ. ಯಾವ ವಿಷಯದಲ್ಲಿ ಒಂದೇ ಆಗಿದ್ದಾರೆ ಅಂದ್ರೆ, ಪ್ರಾರ್ಥನೆ ಮಾಡುವಂತ ವಿಷಯದಲ್ಲಿ ಒಂದೇ ಆಗಿದ್ದಾರೆ, ಚರ್ಚಿಗೆ ಹೋಗುವಂತ ವಿಷಯದಲ್ಲಿ ಒಂದೇ ಆಗಿದ್ದಾರೆ, ಆಲೋಚನೆಗಳನ್ನ ಹೇಳಿಕೊಳ್ಳುವಂತ ಪರಸ್ಪರ ಆಲೋಚನೆ ವಿನಿಮಯ ನಿರ್ಧಾರ ತೆಗೆದುಕೊಳ್ಳುವಂತ ವಿಷಯದಲ್ಲಿ ಒಂದೇ ಆಗಿದ್ದಾರೆ, ಕುಟುಂಬ ಪ್ರಾರ್ಥನೆಯನ್ನ ಮಾಡುವಂತದ್ರ ವಿಷಯದಲ್ಲಿ ಒಂದೇ ಆಗಿದ್ದಾರೆ, ದೇವರಿಗೆ ಭಯಭಕ್ತಿ ತೋರಿಸುವಂತ ವಿಷಯದಲ್ಲಿ ಒಂದೇ ಆಗಿದ್ದಾರೆ. ಒಂದು ವೇಳೆ ರೂಬೆನ್ ಏನಾದ್ರೂ ಈಗ ಏನಾದ್ರೂ ತರಬೇಕಂತ ತನ್ನ ಸ್ವಂತದಂಗೆ ತರಂಗಿಲ್ಲ. ಏನ್ ಮಾಡ್ಬೇಕು? ರೆಬೆಕ್ಕಳನ್ನ ಕೇಳ್ಬೇಕು, ಪರಸ್ಪರ ವಿನಿಮಯ ಮಾಡ್ಕೊಬೇಕು. ಹಲ್ಲೆಲೂಯಾ. ಕೇಳಿ ನಾವೇನ್ ಮಾಡ್ಬೇಕು? ಅವ್ರಿಗೆ ಇಷ್ಟವಾಗಿರುವಂತದನ್ನ ತೆಗೆದುಕೊಂಡು ಬರ್ಬೇಕು. ಇವರು ಕೂಡ ಮೊದಲಿನ ತರ ಇರೋದಕ್ಕೆ ಸಾಧ್ಯ ಇಲ್ಲ. ಈಗ ಏನಾಗಿದ್ದಾರೆ? ಇಬ್ಬರಲ್ಲಿ ಇವ್ರು ಏನಾಗಿದ್ದಾರೆ? ಒಂದೇ ಆಗಿದ್ದಾರೆ. ಹಲ್ಲೆಲೂಯಾ. ಈಗ ಅಡವಿ ಕಾತರಿಕೆ ಅಲ್ಲ, ಈಗೇನು ಎದ್ದಲ್ದೈತೆ. ಹಲ್ಲೆಲೂಯಾ.
ಅಡವಿ ಕಾತ್ರಿಗೆ ಹೋಗ್ಬಿಡು, ಇವಾಗ ಏನ್ರಿ ಎದ್ದಲ್ ದೊಡ್ಡ. ಹಲಲುಯ. ಅದಕ್ಕಾಗಿ ದೇವರು ಕೂಡಿಸಿರುವಂತದನ್ನು ಮನುಷ್ಯರು ಯಾವತ್ತೂ ಕೂಡ ಅಗಲಿಸಬಾರದು. ದೇವರು ವಾಕ್ಯವನ್ನು ಆಶೀರ್ವಾದ ಮಾಡಲಿ. ಯೇಸು ಕ್ರಿಸ್ತನು ಆ ಮದುವೆಗೆ ಬಂದ, ಅದ್ಭುತ ಮಾಡಿದ, ಆ ಮದುವೆ ಮಕ್ಕಳನ್ನ ಆತನು ಆಶೀರ್ವಾದ ಮಾಡಿದ. ಹಲಲುಯ. ಈ ಸಮಯದಲ್ಲಿ ನಾವೆಲ್ಲರೂ ಒಂದು ಸಾರಿ ಎದ್ದು ನಿಂತ್ಕೊಳ್ಳೋಣ.